ವಾಸ್ತವ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಎಲ್ಲರೂ ಕೂಡಿ
ವಿಜಯಪುರದ ಪ್ರವಾಸಿ ಮಂದಿರದಲ್ಲಿ ಅಖಿಲ ಭಾರತ ನದಾಫ್ ಪಿಂಜಾರ ಮನ್ಸೂರೆ ಸಂಘಗಳ ಮಹಾಮಂಡಳ ವತಿಯಿಂದ ಎಲ್ಲ ಸಮಾಜ ಮುಖಂಡರೊಡನೆ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಜನಾಬ್ ಖಾಜಂಬರ್ ನದಾಫ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಬ್ದುಲ್ ರಜಾಕ್ ನದಾಫ್ ಅವರ ಮೇರೆಗೆ ನೂತನವಾಗಿ ಉತ್ತರ ಕರ್ನಾಟಕದ ಕಾರ್ಯದರ್ಶಿಗಳಾದ ಲಾಲ್ಸಾಬ್ ಕೊರಬು ಇವರಿಗೆ ನೇಮಕ ಮಾಡಿ ಆದೇಶ ಹೊರಡಿಸಲಾಯಿತು. ಮತ್ತು ನೂತನವಾಗಿ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಮಸ್ತಾನ್ ನದಾಫ್ ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಲಾಯಿತು. ಇವರಿಗೆ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ಸಮಾಜ ವತಿಯಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. VAASTAV TV ground report, Vijayapura.
ಎಲ್ಲರೂ ಕೂಡಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಂದು ಸುಧಾರಣೆ ಮಾಡಕ್ಕೆ ಒಂದು ದಾರಿ ಆಗ್ತದ. ನಮ್ಮ ಮಾರ್ಗದರ್ಶಕ ನಮ್ಮ ಸರ್ ಸಾಕಷ್ಟು ಸಲಹೆ ಕೊಟ್ಟಾರ. ಈಗ ನೀವು ಇನ್ನೊಂದು ಮೀಟಿಂಗ್ ಮಾಡಿಕೊಂಡು ಯಾರು ಒಳ್ಳೆ ಕೆಲಸ ಮಾಡೋದಾರ, ಯಾರು ಸಮಾಜ ಸಂಬಂಧ ದುಡಿದಾರ, ಸಮಾಜದ ಚಿಂತನೆ ಐತಿ ಅಂತ ಗುರುತಿಸ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು ಗೌರವ ಅಧ್ಯಕ್ಷ ಆಗಲಿ, ಕಾನೂನು ಘಟಕ ಆಗಲಿ, ಎಲ್ಲ ರೀತಿ ಇದ್ರೊಳಗೆ ಅವಕಾಶ ಐತಿ. ಅದನ್ನ ಮಾಡ್ಕೊಂಡು ಅವ್ರ ಸಲಹೆಗಳನ್ನು ತಗೊಂಡು ಸಮಾಜ ಬೆಳೆಸುವಂತ ಕೆಲಸ ಮಾಡ್ರಿ. ಹಿರಿಯರ ಮಾರ್ಗದರ್ಶನ ಹೋಗ್ರಿ, ನಾವು ನಿಮ್ಮ ಜೊತೆ ಸಪೋರ್ಟ್ ಇರ್ತೀವಿ. ರಾಜ್ಯಾಧ್ಯಕ್ಷರ ಅವಶ್ಯಕತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಿಜಾಪುರ್ನಾಗೆ ಇರ್ತಾರ, ಇಲ್ಲೇ ಲೋಕಲ್ ಇರ್ತಾರ ಅವರು. ಏನೇ ಕರೆದ್ರು ಅವರು ಓಡಿ ಬರ್ತಾರ. ಏನಿದ್ರು ನಾವು ನಿಮ್ಮ ಜೊತೆ ಸಪೋರ್ಟ್ ಆಗಿರ್ತೀವಿ. ಎಲ್ಲರೂ ಕೂಡಿ ನನ್ನ ಜನಾಂಗ ಬಹಳ ಸಾಕಷ್ಟು ರಾಜ್ಯದೊಳಗೆ ಬಹಳ ಅನ್ಯಾಯ ಆಗ್ತದ, ಬಹಳ ಸಮಸ್ಯೆಗಳದಾವು, ಬಹಳ ನೋವುಗಳದಾವು. ಸರ್ಕಾರದಿಂದ ಯಾವುದೇ ರೀತಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಆಗತ್ತಿಲ್ಲ. ಸಾಕಷ್ಟು ಸ್ಕೀಮ್ಗಳು ಬರ್ತಾವು. ಈಗಾಗಲೇ ಹಿಂದೆ ಸರ್ಕಾರದವರು ನಿಗಮ ಘೋಷಣೆ ಮಾಡಿದ್ರು, ನಿಗಮ ಆಗಿಲ್ಲ, ನಿಗಮ ಅಧ್ಯಕ್ಷರಾಗಲಿಲ್ಲ. ಇವೆಲ್ಲ ಏನಿದೆಲ್ಲ ನಾವು ಸಮಾಜದವ್ರು ಒಂದಾದ್ರ ಸಮಾಜಕ್ಕೆ ಒಂದು ಏನಾದ್ರು ಒಂದು ಅನುಕೂಲ ತಗೊಳಕ್ ಒಳ್ಳೇದಾಗ್ತದ. ನೀವೆಲ್ಲರೂ ಜಿಲ್ಲೆಯಲ್ಲಿ ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘದ ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರಾಗಿ ಲಾಲ್ಸಾಬಣ್ಣರಿಗೆ ಹಾಗೂ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಮಸ್ತಾನಣ್ಣರಿಗೆ ಇವತ್ತು ನೇಮಕ ಮಾಡಿ ಅವರಿಗೆ ಆದೇಶ ಪತ್ರವನ್ನು ಕೊಟ್ಟು ರಾಜ್ಯಾದ್ಯಂತ ಉತ್ತರ ಕರ್ನಾಟಕ ಭಾಗದಲ್ಲಿ ಸಂಚರಿಸಿ ಸಂಘಟನೆ ಬೆಳೆಸಬೇಕಂತ ಹೇಳಿ ಲಾಲ್ಸಾಬಣ್ಣವ್ರಿಗೆ ಜವಾಬ್ದಾರಿ ಕೊಟ್ಟೈತಿ. ಅದೇ ರೀತಿ ಏನಿದೆಲ್ಲ ಮಸ್ತಾನಣ್ಣರಿಗೆ ವಿಜಯಪುರ ಜಿಲ್ಲಾ ಎಲ್ಲ ತಾಲೂಕುಗಳಿಗೆ ಅಡ್ಡಾಡಿ ಏನು ಪಿಂಜಾರ್ ಜನಾಂಗ ಇದೆ, ಆ ಪಿಂಜಾರ್ ಜನಾಂಗ ಜಾಗೃತ ಮಾಡಿ ಸಂಘಟನೆಯನ್ನ ಬಲಿಷ್ಠಗೊಳಿಸ್ಬೇಕಂತ ಹೇಳಕ್ಕೆ ಏನಿದಿಲ್ಲ ಅವ್ರಿಗೂ ಕೂಡ ಏನಿದಿಲ್ಲ ಜಿಲ್ಲಾಧ್ಯಕ್ಷರಾಗಿ ಮಾಡಿ ಇವತ್ತು ಅವ್ರಿಗೆ ಆದೇಶ ಪತ್ರವನ್ನು ಕೊಡ್ತಿದೆ. ಇವತ್ತಿನಿಂದನೇ ಕೆಲಸ ಚಾಲೂ ಮಾಡಲಿ ಅಂತ ಹೇಳಕ್ಕೆ ನಾನು ಅವ್ರಿಗೆ ಏನಿದಿಲ್ಲ ಹಾರೈಸ್ತಾ ಇದ್ದೀನಿ. ಅವರು ಇವತ್ತಿನಿಂದ ಕೆಲಸ ಚಾಲೂ ಮಾಡಲಿ. ಅದೇ ರೀತಿ ನಾವು ಮೇಡಮ್ ಅವ್ರಿಗೂ ಕೂಡ ಏನಿದಿಲ್ಲ ಮಹಿಳೆಯರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಂಘಟನೆ ಒಳಗೆ ಸೇರಿಸಿ ಅವ್ರಿಗೆ ಏನಿದಿಲ್ಲ ಕೆಲಸ ಮಾಡ್ಲಕ್ಕ ಸಹಕಾರ ಮಾಡ್ಕೊಡ್ಬೇಕಂತ ಮೇಡಮ್ ಅವ್ರಿಗೆ ಒಂದು ಜವಾಬ್ದಾರಿ ಕೊಟ್ಟಿನಿ. ಎಲ್ಲರೂ ಕೂಡಿ ಏನಿದಿಲ್ಲ ಒಳ್ಳೆ ಒಂದೇ ತಾಯಿ ಮಕ್ಕಳಂತೆ ನಾವು ಸಹೋದರರಂತೆ ಏನಿದೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ನಾನು ಒಂದು ಎರಡು ಮಾತಿಗೆ ವಿರಾಮ ಹೇಳ್ತೀನಿ.